ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಹೊಸ ವರ್ಷಕ್ಕೆ ಸಖತ್ತಾಗಿರುವಂತಹ ಒಂದು ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪುಟ್ಟಗೌರಿ ಮಂಗಳಗೌರಿ ರಂಜನಿ ರಾಘವನ್ ಅವರು. ಹೌದು, ಕನ್ನಡತಿ ಮೂಲಕ ಎಷ್ಟರ ಮಟ್ಟಿಗೆ ಫೇಮಸ್ ಆಗಿದ್ರು. ಈಗ ಸದ್ಯಕ್ಕೆ ಸಿನಿಮಾದತ್ತ ಮುಖ ಮಾಡಿರುವಂತಹ ರಂಜನಿ ಅವರು ಹೊಸ ವರ್ಷಕ್ಕೆ ಹೊಸ ಗುಡ್ ನ್ಯೂಸ್ ಅನ್ನ ಕೊಡ್ತಿದ್ದಾರೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗ್ಲಿ ಎಂದು ಕೂಡ ಅಭಿಮಾನಿಗಳಿಗೂ ಕೂಡ ವಿಶ್ ಮಾಡಿದ್ದಾರೆ. ಯೋಜನೆಯಾಗುವುದಕ್ಕೆ ಸಿದ್ಧವಾಗ್ತಿದೆ, ಅಪ್ಡೇಟಿಂಗ್ ಸೂನ್ ಅಂತ ಕೂಡ ತಿಳಿಸ್ತಾರೆ. ಜೊತೆಗೆ ಯಾವಾಗಲೂ ಕೂಡ ನನ್ನ ಜೊತೆಗೆ ಇರಿ, ಯಾವತ್ತೂ ಕೂಡ ನನ್ನ ಒಂದು ಕೈಯನ್ನ ಬಿಡಬೇಡಿ ಎಂಬ ಮಾತನ್ನು ಕೂಡ ತಿಳಿಸಿದ್ದಾರೆ ರಂಜನಿ ಅವರು. ಹೌದು, ರಂಜನಿ ಅವರು ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕ್ತಿದ್ದಾರಂತೆ. ಸೊ ಹೀಗಾಗಿ ನನ್ನ ಒಂದು ನನಗೆ ತುಂಬಾನೇ ಸಪೋರ್ಟ್ ಅನ್ನ ಮಾಡಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ. ಸೊ ಅಭಿಮಾನಿಗಳ ಸಪೋರ್ಟ್ ಪ್ರತಿ ಕ್ಷಣವೂ ಕೂಡ ಇದ್ದೇ ಇರುತ್ತೆ. ಫ್ಯಾನ್ಸ್ಗಳ ಹತ್ರ ಈ ರೀತಿ ಕೇಳೋದು ಬೇಕಾಗಿಲ್ಲ ಅಂತ ಅಭಿಮಾನಿಗಳು ಕೂಡ ತಿಳಿಸಿದ್ದಾರೆ. ಯಾಕಂದ್ರೆ ರಂಜನಿ ಅವ್ರನ್ನ ಸಿಕ್ಕಾಪಟ್ಟೆ ಜನ ಇಷ್ಟಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ರಂಜನಿ ಇಷ್ಟರ ಮಟ್ಟಿಗೆ ಬೆಳೆಯಲು ಸಾಧ್ಯವಾಗಿದ್ದು. ಆದ್ರೆ ರಂಜನಿ ಅವರು ಮುಂದೆನೂ ಕೂಡ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ, ನಾನು ನಿಮಗೆ ಮನೋರಂಜನೆಯನ್ನ ಕೊಡ್ತಾ ಇರ್ತೀನಿ ಅನ್ನುವಂಥ ಮಾತನ್ನು ಕೂಡ ತಿಳಿಸ್ತಾರೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಕೂಡ ತಿಳಿಸಿದ್ದಾರೆ. ಸೊ ಒಳ್ಳೆಯ ಒಂದು ಸಿನಿಮಾದಲ್ಲಿ ನಟಿಸಬಹುದು ಅಥವಾ ಮದುವೆನೂ ಕೂಡ ಆಗುವಂತ ಚಾನ್ಸಸ್ ಇರ್ಬೋದು. ಒಟ್ಟಿನಲ್ಲಿ ಆದಷ್ಟು ಬೇಗ ತಿಳಿಸ್ತೀನಿ ಹೊಸ ಗುಡ್ ನ್ಯೂಸ್, ಹೊಸ ಹೊಸ ಯೋಜನೆ ಎಂಬ ಮಾಹಿತಿಯನ್ನು ಕೂಡ ತಿಳಿಸಿದ್ದಾರೆ. ನಿಮಗೂ ಕೂಡ ರಂಜನಿ ಇಷ್ಟನ? ನೀವು ಕೂಡ ರಂಜನಿ ಅವರಿಗೆ ಸಪೋರ್ಟ್ ಮಾಡ್ತೀರಾ? ಅವರ ಒಂದು ಸಿನಿಮಾಗಳು ಕೂಡ ಈ ವರ್ಷ ರಿಲೀಸ್ ಆಗುತ್ತೆ. ಒಂದು ಅಥವಾ ಎರಡು ಖಂಡಿತವಾಗಿಯೂ ಕೂಡ ಸಿನಿಮಾ ಬರುತ್ತೆ. ಎರಡು ಮೂರು ಸಿನಿಮಾಗಳಲ್ಲಿ ಈಗಾಗಲೇ ನಡೆಸ್ತಾರೆ. ಜೊತೆಗೆ ಎರಡು ಪ್ರಾಜೆಕ್ಟ್ಗಳು ಕೂಡ ಇನ್ನ ಕೈಯಲ್ಲಿದೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ರಂಜನಿ ಅವರು ಬ್ಯುಸಿ ಆಗಿಬಿಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಇದಕ್ಕೆ ಯಾವ ಒಂದು ಧಾರಾವಾಹಿಯಲ್ಲೂ ಕೂಡ ನಟಿಸುವಂತಹ ಪ್ಲಾನ್ ಇವರದ್ದಾಗಿಲ್ಲ. ಕೇವಲ ಸಿನಿಮಾದ ಮುಖ ಮಾಡಿದ್ದಾರೆ. ಇವರು ಪೆಂಡಿಂಗ್ ಸಿನಿಮಾಗಳು ಇದೆ, ತುಂಬಾನೇ ರಿಲೀಸ್ಗಳು ಕೂಡ ಆಗಬೇಕಿದೆ.